ನಿಮ್ಮ ಬಗ್ಗೆ ನಿಮ್ಮ ಬೆನ್ನ ಹಿಂದೆ ಯಾರಾದರೂ ಕತೆ ಹೇಳಿದರೆ ಅವರ ಬೆನ್ನ ಹಿಂದೆ ಬೇರೊಬ್ಬರು ಕಾದಂಬರಿಯೇ ಬರೆಯುತ್ತಾರೆ. ನೆನಪಿರಲಿ, ಕಾಲ ಯಾರನ್ನೂ ಸುಮ್ಮನೆ ಬಿಡುವುದಿಲ್ಲ. ಕೆಲವು ಸಂಬಂಧಿಕರು ಹಾಗೂ ನೆರೆಹೊರೆಯವರು ಈ ಭೂಮಿ ಮೇಲಿನ ಚಿತ್ರಗುಪ್ತರಿದ್ದಂತೆ. ಆದರೆ ಒಂದು ಸಣ್ಣ ವ್ಯತ್ಯಾಸ, ಚಿತ್ರಗುಪ್ತ ನಮ್ಮ ಸರಿತಪ್ಪು ಎರಡನ್ನೂ ಲೆಕ್ಕ ಹಾಕುತ್ತಾರೆ. ಇವರು ನಮ್ಮ ತಪ್ಪುಗಳನ್ನು ಮಾತ್ರ ಹುಡುಕಿ ಹುಡುಕಿ ಲೆಕ್ಕ ಹಾಕುತ್ತಿರುತ್ತಾರೆ. ಇದ್ದಾಗಲೇ ಪ್ರೀತಿ ಕಾಳಜಿನ ತೋರಿಸಿ, ಆಮೇಲೆ ಭಾವಚಿತ್ರದ ಮುಂದೆ ನಿಂತು ಎಷ್ಟೇ ಬಾಯಿ ಬಡ್ಕೊಂಡ್ರೂ ಭಾವನೆ ಅರ್ಥ ಮಾಡಿಕೊಳ್ಳೋ ಜೀವ ಇರಲ್ಲ. ಮೂರು ಗಂಟು ಹಾಕಿದಾಗ ಯಾರು ಬೇಕಾದರೂ ಕರಿಮಣಿ ಮಾಲೀಕನಾಗಬಹುದು. ಆದರೆ ಸುಖ ದುಃಖಗಳಲ್ಲಿ ಜೊತೆ ನಿಂತು ಅವಳ ಇಷ್ಟ ಕಷ್ಟಗಳನ್ನು ಅರಿತವನು ಮಾತ್ರ ಮನದ ಮಾಲೀಕನಾಗಲು ಸಾಧ್ಯ. ದುಡ್ಡು ಮಾಡಿರೋರು ಮಾತ್ರ ಹೇಳೋಕೆ ಸಾಧ್ಯ, ಜೀವನದಲ್ಲಿ ದುಡ್ಡು ಮಾತ್ರ ಮುಖ್ಯವಲ್ಲ, ಅದಕ್ಕಿಂತ ಮಿಗಿಲಾದುದು ನೆಮ್ಮದಿ ಎಂದು. ಇನ್ನೂ ಹೆಚ್ಚು ಈ ರೀತಿಯ ಕವನಗಳು ಹಾಗೂ ಒಂದು ಒಳ್ಳೆಯ ಸಂದೇಶವನ್ನು ಬರೆಯಲು ನನಗೆ ನಿಮ್ಮ ಪ್ರೋತ್ಸಾಹವು ಬಹಳ ಮುಖ್ಯವಾಗಿದೆ. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.